ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 4-12-2025, ಪ್ರಾತಃ ಕ್ಲಾಸ್ 30-6-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಇಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯು ಎಲ್ಲೆಲ್ಲಿಗೋ ಹೋಗುತ್ತಿರುತ್ತದೆ. ಏಕೆಂದರೆ ಪಕ್ಕಾ ನಿಶ್ಚಯವಿಲ್ಲ. ನಿಶ್ಚಯ ಬುದ್ಧಿಯುಳ್ಳವರು ಬಹಳ ಗಮನವಿಟ್ಟು ಕೇಳುತ್ತಾರೆ. ನಿಶ್ಚಯ ಬುದ್ಧಿ ಇಲ್ಲದೆ ಓದನ್ನು ಓದಲಾಗುವುದಿಲ್ಲ. ಶಿವಬಾಬನಲ್ಲಿ ನಿಶ್ಚಯವಿದ್ದರೆ ಆಗ ಹೃದಯದಿಂದ ತೊಡಗಿಕೊಳ್ಳುತ್ತಾರೆ. ಕೆಲವರಿಗೆ ಬಹಳ ಪ್ರೀತಿ ಇದೆ. ಮಕ್ಕಳು ಪುರುಷಾರ್ಥದ ಅನುಸಾರವಾಗಿ ನಂಬರ್ ವಾರ್ ಆಗಿದ್ದಾರೆ ಎಂದು ಬಾಬಾ ತಿಳಿದುಕೊಂಡಿದ್ದಾರೆ. ಓಂ ನಮಃ ಶಿವಾಯ. ದಿವ್ಯ ದೃಷ್ಟಿಯಿಂದ ಏನೆಲ್ಲ ನೋಡಿದ್ದೀರೋ, ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆ, ಅದನ್ನು ಮತ್ತೆ ಕಣ್ಣಾರೆ ನೋಡುವಿರಿ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಪ್ರಪಂಚವು ಈಗ ಬದಲಾಗಬೇಕಿದೆ. ಅದಕ್ಕಾಗಿಯೇ ಈ ಬಾಂಬ್ಸ್ ಇತ್ಯಾದಿಗಳು ತಯಾರಾಗುತ್ತಿವೆ. ಇದೇನು ಹೊಸ ವಿಷಯವಲ್ಲ. ಪ್ರತಿ 5000 ವರ್ಷಗಳ ನಂತರ ಈ ಚಕ್ರವು ತಿರುಗುತ್ತದೆ. ಚಟುವಟಿಕೆಯಲ್ಲಿ ಸ್ವಲ್ಪವೂ ವ್ಯತ್ಯಾಸವಿರುವುದಿಲ್ಲ. ಒಬ್ಬರು ಹೆಚ್ಚಾಗುವುದಿಲ್ಲ ಅಥವಾ ಕಡಿಮೆಯಾಗುವುದಿಲ್ಲ. ಇದನ್ನು ಅನಾದಿ ನಿಗದಿತ ನಾಟಕ ಎಂದು ಕರೆಯಲಾಗುತ್ತದೆ. ಇದು ಯಾವಾಗ ನಿರ್ಮಾಣವಾಯಿತು ಎಂದು ಹೇಳಲು ಬರುವುದಿಲ್ಲ. ಇದು ಅನಾದಿ ನಿಗದಿತ ನಾಟಕವಾಗಿದೆ. ಅದು ನಡೆಯುತ್ತಲೇ ಇರುತ್ತದೆ. ಇದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಇದು ಸದಾ ಇದ್ದೇ ಇದೆ. ಹಾಗಾದರೆ ಮನುಷ್ಯರು ಮೋಕ್ಷವನ್ನು ಹೇಗೆ ಪಡೆಯಲು ಸಾಧ್ಯ? ಮೋಕ್ಷವು ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಇದು ಅಸುರಿ ರಾಜ್ಯವಾಗಿದೆ, ಮೂರ್ಖರ ರಾಜಧಾನಿ. ನಾವೆಲ್ಲ ಆತ್ಮಗಳು ಅಶರೀರಿಯಾಗಿ ಬಂದಿದ್ದೆವು ಎಂದು ಈಗ ನೀವು ಮಕ್ಕಳು ಅರ್ಥ ಮಾಡಿಕೊಂಡಿದ್ದೀರಿ. ಇಲ್ಲಿಗೆ ಬಂದು ನಾವು ಶರೀರವನ್ನು ಧರಿಸಿ ಪಾತ್ರವನ್ನು ನಿರ್ವಹಿಸುತ್ತೇವೆ. ಸತೋ ಪ್ರಧಾನ, ಸತೋ ರಜೋ ತಮೋ ಪ್ರಧಾನದಲ್ಲಿ ಬರುತ್ತೇವೆ ಅಲ್ಲವೇ? ನಂತರ ಈ ಪ್ರಪಂಚವು ತಮೋ ಪ್ರಧಾನದಿಂದ ಸತೋ ಪ್ರಧಾನವಾಗುತ್ತದೆ. ಮತ್ತೆ ಅದೇ ಚಕ್ರವು ಪುನರಾವರ್ತನೆಯಾಗಬೇಕಿದೆ. ಇದರಲ್ಲಿ ಯಾವುದೇ ಅಜಾಗರೂಕತೆಯ ವಿಷಯವಿಲ್ಲ. ನಮ್ಮ ಬಾಯಿ ತೆರೆಯುವುದಿಲ್ಲ ಎಂದು ವೃದ್ಧರು ಹೇಳುತ್ತಾರೆ. ಅರೆ, ಕೇವಲ ಶಿವಬಾಬರನ್ನು ನೆನಪು ಮಾಡಿ. ಅವರು ನಮ್ಮ ಆತ್ಮಗಳ ತಂದೆಯಾಗಿದ್ದಾರೆ. ಬಾಯಿಂದ ಏನನ್ನೂ ಮಾತನಾಡಬೇಡಿ, ಸುಮ್ಮನಿರಿ. ತಂದೆ ಸ್ವತಃ ಹೇಳುತ್ತಾರೆ, ಮೌನವಾಗಿ ಬಿಡಿ. ಸಂಪೂರ್ಣ ಮೂಕರನ್ನಾಗಿ ಮಾಡುತ್ತಾರೆ. ಅದನ್ನು ಮೂಕನ ಮಿಠಾಯಿ ಎಂದು ಕರೆಯಲಾಗುತ್ತದೆ. ವಿಶ್ವದ ರಾಜ್ಯವು ನಿಮಗೇ ಸಿಗುತ್ತದೆ. ಇದು ಸಣ್ಣ ವಿಷಯವೇನು? ನಿಮ್ಮೊಳಗೆ ಇಡೀ ಚಕ್ರವು ತಿರುಗುತ್ತದೆ. 84 ಜನ್ಮಗಳನ್ನು ಹೇಗೆ ತೆಗೆದುಕೊಳ್ಳುತ್ತೇವೆ?
ಮೂಕನ ಮಿಠಾಯಿ ಎಂದರೇನು ಎಂಬುದನ್ನು ಕೆಲವರು ಅರ್ಥ ಮಾಡಿಕೊಳ್ಳುತ್ತಾರೆ. ವಿಶ್ವದ ಮಾಲೀಕತನವೇ ಮೂಕನ ಮಿಠಾಯಿ ಎಂದು ತಂದೆ ಹೇಳುತ್ತಾರೆ. ಅಲ್ಲಿ ಆತ್ಮಗಳು ಮೌನವಾಗಿರುತ್ತವೆ. ತಂದೆ ಕುಳಿತು ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ಆದರೂ ಮಕ್ಕಳು ಅಜಾಗರೂಕತೆ ಮಾಡುತ್ತಿರುತ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಸಹ ನೀವು ನೆನಪು ಮಾಡಬಹುದು. ಮನೆಯನ್ನೂ ಸಹ ದೇವಾಲಯದಂತೆ ಮಾಡಿಕೊಳ್ಳಬೇಕು. ಯಾರೇ ಬರಲಿ ಅವರಿಗೆ ಸಂದೇಶವನ್ನು ಕೊಡಿ. ಎಷ್ಟೋ ಜನ ಸ್ವತಃ ಬಂಧನದಲ್ಲಿದ್ದರೂ ಇತರರಿಗೆ ಜ್ಞಾನವನ್ನು ಕೊಟ್ಟು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾರೆ. ಬಂಧನದಲ್ಲಿರುವವರು ಸೇವೆ ಮಾಡುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ಅವರೂ ಸಹ ಸೇವೆ ಮಾಡುತ್ತಾರೆ. ವಿಶ್ವದ ಮಾಲೀಕತನವನ್ನು ಕೊಡುವ ತಂದೆಯನ್ನು ಭೇಟಿಯಾಗಲು ಅವರು ಕೇವಲ ಹಂಬಲಿಸುತ್ತಿರುತ್ತಾರೆ. ಅಬಲೆಯರ ಮೇಲೆ ಅತ್ಯಾಚಾರಗಳು ಬೇರೆ ಎಲ್ಲಿಯೂ ಯಾವುದೇ ಸತ್ಸಂಗ ಇತ್ಯಾದಿಗಳಲ್ಲಿ ನಡೆಯುವುದಿಲ್ಲ. ಬಹಳಷ್ಟು ಜನ ಸತ್ಸಂಗಗಳಿಗೆ ಹೋಗುತ್ತಾರೆ. ಯಾರೂ ಎಲ್ಲಿಗೂ ಹೋಗಲು ಬೇಡ ಎಂದು ಹೇಳುವುದಿಲ್ಲ. ಗಾಂಧಿಯವರ ಬಳಿ ಎಷ್ಟು ಜನ ಹೋಗುತ್ತಿದ್ದರು. ಬಾಪೂಜಿಯವರು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಎಂದು ತಿಳಿದುಕೊಂಡಿದ್ದರು. ಫಿರಂಗಿಯವರನ್ನು ಕಳುಹಿಸಿಬಿಟ್ಟರು ಅಷ್ಟೇ, ಇದೇ ರಾಮರಾಜ್ಯವಾಯಿತು ಎಂದುಕೊಂಡರು. ರಾಮರಾಜ್ಯವಿರಲಿ, ರಾವಣನ ರಾಜ್ಯವು ಇನ್ನೂ ಜಾಸ್ತಿಯಾಗಿದೆ ಎಂದು ತಂದೆ ಹೇಳುತ್ತಾರೆ. ಎಷ್ಟು ಜನ ಉಪವಾಸ ಸತ್ಯಾಗ್ರಹ ಇತ್ಯಾದಿಗಳನ್ನು ಮಾಡಿ ಜೈಲಿಗೆ ಹೋಗುತ್ತಿರುತ್ತಾರೆ. ಗೋಹತ್ಯೆ ಮಾಡಬೇಡಿ ಎಂದು ಹೇಳುತ್ತಾರೆ. ಈಗ ಸರ್ಕಾರಕ್ಕೆ ಇದರಿಂದ ಬರುವ ಆದಾಯವೇನು ಕಡಿಮೆ ಇಲ್ಲ. ಎಷ್ಟು ಬೂಟುಗಳು ಇತ್ಯಾದಿ ತಯಾರಾಗುತ್ತವೆ. ಇಷ್ಟು ಸಂಪಾದನೆ ನಮ್ಮ ಆದಾಯವು ನಿಂತು ಹೋಗುತ್ತದೆ ಎಂದು ಸರ್ಕಾರ ತಿಳಿದುಕೊಳ್ಳುತ್ತದೆ. ಮತ್ತು ನಂತರ ಪಟ್ಟಣ ಪಟ್ಟಣಗಳಲ್ಲಿ ಗೋಶಾಲೆಗಳನ್ನು ಇಡಬೇಕಾಗುತ್ತದೆ, ಅವುಗಳಿಗೆ ತಿನ್ನಿಸಬೇಕಾಗುತ್ತದೆ. ನೀವು ಅವರಿಗೆ ತಿಳಿಸಬಹುದು. ತಂದೆ ಹೇಳುತ್ತಾರೆ, ಮೊದಲು ಎಲ್ಲರನ್ನೂ ಈ ಕಸಾಯಿಖಾನೆಯಿಂದ ರಕ್ಷಿಸಬೇಕು ಎಂದು. ನೀವು ಬರೆಯಲೂಬಹುದು. ಕಾಮಕಟಾರಿಯನ್ನು ನಡೆಸುವುದು ಈ ಕಸಾಯಿ ಮಾಡುವುದನ್ನು ನಿಲ್ಲಿಸಿ. ಕಾಮಕಟಾರಿಯನ್ನು ನಡೆಸಿ ಒಬ್ಬರಿಗೊಬ್ಬರು ಕಗ್ಗೊಲೆ ಮಾಡಿಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ಈ ಕಸಾಯಿಖಾನೆ ಇರುವುದಿಲ್ಲ. ಮೊದಲು ಇದನ್ನು ನಿಲ್ಲಿಸಿ. ಸ್ತ್ರೀ ಸರ್ಪಿಣಿ ಎಂದು ಸನ್ಯಾಸಿಗಳು ಹೇಳುತ್ತಾರೆ. ಅವರೂ ಸಹ ಸರ್ಪವೇ ಆಗಿದ್ದಾರಲ್ಲವೇ? ತಮ್ಮ ಹೆಸರನ್ನು ಹೇಳಿಕೊಳ್ಳುವುದಿಲ್ಲ, ಸ್ತ್ರೀಯರ ಹೆಸರನ್ನು ಹೇಳುತ್ತಾರೆ. ಎಷ್ಟು ಅವಮಾನ ಮಾಡುತ್ತಾರೆ. ಅಂತಹವರನ್ನು ಮತ್ತೆ ಗುರುಗಳನ್ನಾಗಿ ಮಾಡಿಕೊಳ್ಳುವುದು ಎಷ್ಟು ಮೂರ್ಖತನವಾಗಿದೆ.
ತಾಯಂದಿರು ಹೇಗೆ ಪತಿಯ ಸೇವೆ ಮಾಡುತ್ತಾರೆಯೋ ಹಾಗೆಯೇ ಸನ್ಯಾಸಿಗಳ ಕಾಲು ತೊಳೆದು ಅದನ್ನು ಚರಣಾಮೃತ ಎಂದು ತಿಳಿದು ಕುಡಿಯುತ್ತಾರೆ. ಎಷ್ಟು ಅಧರ್ಮವಾಗಿ ಬಿಟ್ಟಿದೆ. ಅದಕ್ಕೆ ಭಗವಂತ ಹೇಳುತ್ತಾರೆ, ನಾನು ಈ ಸಾಧುಗಳಿಗೂ ಸಹ ಉದ್ಧಾರ ಮಾಡುತ್ತೇನೆ. ನೀವು ಮತ್ತೆ ಯಾರನ್ನು ನಿಮ್ಮ ಗುರು ಎಂದು ಮಾಡಿಕೊಳ್ಳುತ್ತೀರಿ? ಭಗವಂತ ಸುಳ್ಳು ಹೇಳುತ್ತಾರೆಯೇ? ಇಂತಹ ವಿಷಯಗಳನ್ನು ನೀವು ಮಹಿಳೆಯರು ಹೋಗಿ ತಿಳಿಸಿರಿ. ಮಾತನಾಡುವ ಧೈರ್ಯ ಬೇಕು. ಅದಕ್ಕಾಗಿಯೇ ಸಿಂಹಿಣಿ ಶಕ್ತಿ ಎಂದು ಕರೆಯಲಾಗುತ್ತದೆ. ನಿರ್ಭಯರಾಗಿರಬೇಕು. ತಂದೆ ನಿರ್ಭಯರಾಗಿದ್ದಾರಲ್ಲವೇ? ನಿಮ್ಮನ್ನೂ ಸಹ ಮಾಡುತ್ತಾರೆ. ಹೆದರಬೇಡಿ. ಅವರೇನು ಮಾಡುತ್ತಾರೆ? ಸತ್ಯವನ್ನಂತೂ ನೀವು ತಿಳಿಸಲೇಬೇಕಲ್ಲವೇ? ಪರೀಕ್ಷೆ ಬಹಳ ಉನ್ನತವಾದದ್ದಾಗಿದೆ. ಲಕ್ಷ್ಮೀನಾರಾಯಣರಾಗಬೇಕು. ಇದು ಕಡಿಮೆ ವಿಷಯವೇ? ಕೇವಲ ನೆನಪಿನಲ್ಲಿಯೇ ಮಾಯೆ ವಿಘ್ನ ಹಾಕುತ್ತದೆ. ಇದರ ಮೇಲೆಯೇ ಯುದ್ಧ ನಡೆಯುತ್ತದೆ. ಯಾರಾದರೂ ಸೆಂಟರ್ ತೆರೆದರೆ ಎಷ್ಟು ಆತ್ಮಗಳ ಕಲ್ಯಾಣವಾಗುತ್ತದೆ. ಆಗ ಇದರ ಪ್ರತಿಫಲವು ಬಹಳಷ್ಟು ಸಿಗುತ್ತದೆ. ಹಣ ಎಲ್ಲವೂ ಮಣ್ಣಿನಲ್ಲಿ ಬೆರೆತು ಹೋಗುತ್ತದೆ. ಸಾಹಸ ಮಕ್ಕಳದು ಸಹಯೋಗ ತಂದೆಯದಾಗಿದೆ. ಎಷ್ಟೋ ರಾಶಿ ಮಕ್ಕಳು ಸಹಾಯಕರಾಗಿ ಕುಳಿತಿದ್ದಾರೆ. ಅಂದರೆ ಬಹಳಷ್ಟು ಮಕ್ಕಳು ಬಾಬನ ಸಹಯೋಗ ಕೊಡಲಿಕ್ಕಿದ್ದಾರೆ. ಬಂಧನದಲ್ಲಿದ್ದರೂ ಪರವಾಗಿಲ್ಲ, ಮನೆಯಲ್ಲಿ ಚಿತ್ರವನ್ನು ಇಟ್ಟುಕೊಂಡು ಸೇವೆ ಮಾಡುತ್ತೀರಿ. ಹಣವಿದ್ದರೆ ಸಫಲ ಮಾಡಿಕೊಳ್ಳಬೇಕು, ಇಲ್ಲದಿದ್ದರೆ ಎಲ್ಲವೂ ಮಣ್ಣಿನಲ್ಲಿ ಬೆರೆತು ಹೋಗುತ್ತದೆ. ನಿಮಗೆ ಮಾಡಲು ಸಾಧ್ಯವಾಗದಿದ್ದರೆ ತಂದೆ ಕುಳಿತಿದ್ದಾರೆ. ಹುಂಡಿಯನ್ನು ತುಂಬುವವರು ತಂದೆಯಾಗಿದ್ದಾರೆ. ಕುಮಾರಿಯಂತೂ ಪವಿತ್ರವಾಗಿಯೇ ಇರುತ್ತಾರೆ. ಅವರಿಗೆ ಇದು ಸಹಜವಾಗಿದೆ. ಮದುವೆಯ ನಂತರ ಎಷ್ಟು ಸಂಬಂಧಗಳು ಉಂಟಾಗುತ್ತವೆ. ಆದ್ದರಿಂದ ದೇಹಿ ಅಭಿಮಾನಿಯಾಗಲು ಪರಿಶ್ರಮ ಪಡಬೇಕಾಗುತ್ತದೆ. ವಾಸ್ತವದಲ್ಲಿ ಆತ್ಮವು ಶರೀರದಿಂದ ಬೇರೆಯಾಗಿದೆ. ಆದರೆ ಅರ್ಧಕಲ್ಪದಿಂದ ದೇಹಾಭಿಮಾನಿಗಳಾಗಿದ್ದೀರಿ. ತಂದೆ ಬಂದು ಅಂತಿಮ ಜನ್ಮದಲ್ಲಿ ದೇಹಿ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಕಷ್ಟವೆನಿಸುತ್ತದೆ. ಪುರುಷಾರ್ಥ ಮಾಡುತ್ತಾರೆ. ಎಷ್ಟು ಸ್ವಲ್ಪ ಜನ ಪಾಸಾಗುತ್ತಾರೆ. 8 ರತ್ನಗಳು ಹೊರಬರುತ್ತವೆ. ಎಷ್ಟು ಪರಿಶ್ರಮವಿದೆ. ನಮ್ಮ ಲೈನ್ ಕ್ಲಿಯರ್ ಆಗಿದೆಯೇ ಎಂದು ನಿಮ್ಮನ್ನೇ ನೀವು ಕೇಳಿಕೊಳ್ಳಿ. ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರ ನೆನಪು ಬರುವುದಿಲ್ಲವಲ್ಲ. ಅಂತಿಮದಲ್ಲಿ ಈ ಸ್ಥಿತಿ ಇರುತ್ತದೆ. ಈಗಂತೂ ಬಹಳಷ್ಟು ದೇಹಾಭಿಮಾನದಲ್ಲಿರುತ್ತಾರೆ. ಆತ್ಮಾಭಿಮಾನಿಯಾಗಲು ಬಹಳ ಬಹಳ ಪರಿಶ್ರಮವಿದೆ. ದೇಹಾಭಿಮಾನದ ಕಾರಣದಿಂದಲೇ ಜೋತಾಡುತ್ತಾರೆ, ಸಿಲುಕಿಕೊಳ್ಳುತ್ತಾರೆ. ಯಾರು ಒಳ್ಳೆಯ ಪಕ್ಕಾ ಮಕ್ಕಳಿದ್ದಾರೋ ಅವರು ನಮಗೆ ಯಾರೂ ಕೈಯನ್ನು ಮುಟ್ಟಬಾರದು ಎಂದು ತಿಳಿದುಕೊಳ್ಳುತ್ತಾರೆ. ಪತಿತ ವಿಚಾರದವನಾಗಿದ್ದರೆ ಅದೇ ವಿಚಾರದಿಂದ ಕೈ ಹಾಕುತ್ತಾನೆ. ಆಗ ಇಂಥವರು ಎಂದೂ ನಮ್ಮನ್ನು ಸ್ಪರ್ಶ ಮಾಡಬಾರದು ಎಂದು ಅವರು ತಿಳಿದುಕೊಳ್ಳುತ್ತಾರೆ. ನಾವು ಆತ್ಮ ಶಿವಬಾಬಾರವರಾಗಿದ್ದೇವೆ. ಇದನ್ನು ಅಂದರೆ ಈ ನಮ್ಮ ಶರೀರವನ್ನು ಯಾರೂ ಮುಟ್ಟಬಾರದು ಎಂದು ತಿಳಿದುಕೊಳ್ಳುತ್ತಾರೆ. ಅಂತಹವರು ಬಹಳ ಕಠಿಣವಾಗಿರುತ್ತಾರೆ. ಇವರಿಗೆ ಶಿವಬಾಬಾರವರ ಮೇಲೆ ಸ್ನೇಹವಿದೆ ಎಂದು ತಿಳಿದುಕೊಳ್ಳಬೇಕು. ವಿಕಾರದ ಕಾರಣವಾಗಿಯೇ ಅಬಲೆಯರು ಎಷ್ಟು ಏಟು ತಿನ್ನುತ್ತಾರೆ. ಕೆಲವರು ಮತ್ತೆ ಶೂರ್ಪನಖಿಯರು, ಪೂತನೆಯರು ಸಹ ಹೊರಬರುತ್ತಾರೆ. ಆಗ ಅವರೂ ಸಹ ಬಹಳ ತೊಂದರೆ ಕೊಡುತ್ತಾರೆ. ಬಾಬಾ ಅನುಭವಿಯಾಗಿದ್ದಾರಲ್ಲವೇ? ಇದು ವೈಶ್ಯಾಲಯವೇ ಆಗಿದೆ. ಈಗ ತಂದೆ ನಿಮ್ಮನ್ನು ಶಿವಾಲಯಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ವೈಶ್ಯಾಲಯದಿಂದ ಮನಸ್ಸು ಮುರಿದು ಹೋದಾಗ ಮಾತ್ರ. ಇದರ ಬಗ್ಗೆ ಸ್ವಲ್ಪವೂ ವಿಚಾರ ಬರಬಾರದು. ಆಗ ಮಾತ್ರ ಉನ್ನತ ಪದವಿಯನ್ನು ಪಡೆಯಬಹುದು. ನಾಟಕದ ಅನುಸಾರವಾಗಿ ಯಾರು ಕಲ್ಪದ ಮೊದಲು ಪದವಿಯನ್ನು ಪಡೆದಿದ್ದರೋ ಅವರ ಪುರುಷಾರ್ಥವು ಹಾಗೆಯೇ ಕಂಡುಬರುತ್ತದೆ. ನಾನು ಈ ರಥವನ್ನು ಹೇಗೆ ತೆಗೆದುಕೊಂಡೆ ಎಂದು ತಂದೆ ಕುಳಿತು ತಿಳಿಸುತ್ತಾರೆ. ಮೊದಲು ಈ ನಿಶ್ಚಯವಿರಬೇಕು. ನಿಶ್ಚಯವಿದ್ದರೆ ಅವರ ನಡವಳಿಕೆ ಬಹಳ ಚೆನ್ನಾಗಿ ನಡೆಯುತ್ತದೆ. ಅನೇಕರಿಗೆ ನಿಶ್ಚಯವಿರುವುದಿಲ್ಲ. ಆಗ ಮುರಿದು ಬೀಳುತ್ತಾರೆ, ಅಂದರೆ ಕೆಳಗೆ ಬೀಳುತ್ತಾರೆ. ಹೇಗೆಂದರೆ ವಿಚಿತ್ರವಾಗಿ ಕುಳಿತು ಬಿಡುತ್ತಾರೆ. ಇಲ್ಲಿ ಕುಳಿತಿದ್ದರೂ ಬುದ್ಧಿಯು ಎಲ್ಲೆಲ್ಲಿಗೋ ಹೋಗುತ್ತಿರುತ್ತದೆ. ಏಕೆಂದರೆ ಪಕ್ಕಾ ನಿಶ್ಚಯವಿಲ್ಲ. ನಿಶ್ಚಯ ಬುದ್ಧಿಯುಳ್ಳವರು ಬಹಳ ಗಮನವಿಟ್ಟು ಕೇಳುತ್ತಾರೆ. ನಿಶ್ಚಯ ಬುದ್ಧಿ ಇಲ್ಲದೆ ಓದನ್ನು ಓದಲಾಗುವುದಿಲ್ಲ. ಶಿವಬಾಬನಲ್ಲಿ ನಿಶ್ಚಯವಿದ್ದರೆ ಆಗ ಹೃದಯದಿಂದ ತೊಡಗಿಕೊಳ್ಳುತ್ತಾರೆ. ಅದರ ಗಮನ ಇಟ್ಟು ಮುರುಳಿ ಕೇಳುತ್ತಾರೆ. ಇದು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿದೆ. ಕೆಲವರಿಗೆ ಬಹಳ ಪ್ರೀತಿ ಇದೆ, ಇಲ್ಲೇ ಇದ್ದು ಬಿಡೋಣ ಎಂದು ಹೇಳುತ್ತಾರೆ. ಇನ್ನು ಎಷ್ಟೊಂದು ಜನ ಎಲ್ಲರೂ ಇರುತ್ತಾರಲ್ಲವೇ? ಆದರೆ ಇಲ್ಲ, ಅವರ ಜೊತೆ ನೀವು ಸ್ಪರ್ಧೆ ಯಾಕೆ ಮಾಡುತ್ತೀರಿ? ಇರಬಾರದು ಎಂದು ತಂದೆ ಹೇಳುತ್ತಾರೆ. ಅಂದರೆ ಯಾರೇ ಒಬ್ರಿಗೊಬ್ಬರನ್ನ ನೋಡಿ ಸ್ಪರ್ಧೆ ಮಾಡುವಂಥ ಗುಣ ಇರಬಾರ್ದು ಎಂದು ಬಾಬಾ ಹೇಳ್ತಾರೆ. ಅನೇಕ ರೀತಿಯ ಜನ ಬರುತ್ತಾರೆ. ಕೆಲವರು ಹೀಗೂ ತಿಳಿದುಕೊಳ್ಳುತ್ತಾರೆ, ಇವರ ಉಪಚಾರ ಮಾಡುತ್ತಿದ್ದಾರೆ. ಕೆಲವರು ಈ ರೀತಿಯೂ ತಿಳಿದುಕೊಳ್ಳುತ್ತಾರೆ, ಇಲ್ಲಿ ಬಂದವರಿಗೆ ಕೆಲವರಿಗೆ ಉಪಚಾರ ಮಾಡುತ್ತಾರೆ, ಕೆಲವರಿಗೆ ಮಾವಿನ ಹಣ್ಣು ಕೊಡುತ್ತಾರೆ, ಕೆಲವರಿಗೆ ಸಿಗುವುದೇ ಇಲ್ಲ. ಆದರೆ ಭಗವಂತನ ಭಾವನೆ ಸಮಾನವಾಗಿರುತ್ತದೆ. ಆದರೆ ಮನುಷ್ಯರು ಯಾರು ಭಗವಂತನಾಗಲು ಸಾಧ್ಯವಿಲ್ಲ ಎಂದು ಕೆಲವರು ಸಂಶಯ ಬುದ್ಧಿಯವರಾಗಿ ಬಾಬನಿಂದ ದೂರ ಹೊರಟು ಹೋಗುತ್ತಾರೆ. ಸರಿ, ಮತ್ತೆ 2-3 ವರ್ಷಗಳಲ್ಲಿ ಬರುತ್ತಾರೆ, ಪುರುಷಾರ್ಥದಲ್ಲಿ ತೊಡಗುತ್ತಾರೆ, ಮತ್ತೆ ಆ ಮಾತುಗಳನ್ನು ಮರೆತು ಬಿಡುತ್ತಾರೆ. ಯಾರ ಅದೃಷ್ಟದಲ್ಲಿದೆಯೋ ಅವರು ಅವಶ್ಯವಾಗಿ ಬಂದೇ ಬರುತ್ತಾರೆ ಎಂದು ತಂದೆಗೆ ಗೊತ್ತಿದೆ. ಸ್ಥಿತಿಗಳು ಏರುಪೇರಾಗುತ್ತಲೇ ಇರುತ್ತವೆ. ಇದೇನು ಹೊಸ ವಿಷಯವಲ್ಲ. ಕಲ್ಪದ ಹಿಂದೆಯೂ ಹೀಗೆಯೇ ಆಗಿರಬೇಕು, ಮತ್ತೆ ಹೀಗೆಯೇ ಆಗುತ್ತದೆ. ಇವರ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಪ್ರವೇಶ ಮಾಡಿದ್ದೇನೆ ಎಂದು ತಂದೆ ತಿಳಿಸಿದ್ದಾರೆ. ಯಾವಾಗ ಇವರು ತಮೋಪ್ರಧಾನರಾಗಿದ್ದಾರೋ ಆಗ ಇವರು ತಮ್ಮನ್ನು ಭಗವಂತ ಎಂದು ಹೇಳಿಕೊಳ್ಳುವುದಿಲ್ಲ. ಓದಿಸುವವರು ಆ ತಂದೆಯಾಗಿದ್ದಾರೆ. ಇದನ್ನು ಈಶ್ವರೀಯ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ಯಾರು ಓದುತ್ತಾರೆಯೋ ಅವರೇ ದೇವತೆಗಳಾಗುತ್ತಾರೆ. ಉಳಿದವರೆಲ್ಲರೂ ಜಡವಿದ್ದಂತೆ. ದೇವತೆಗಳ ಮುಂದೆ ಹೋಗಿ ಅವರ ಮಹಿಮೆಯನ್ನು ಗಾಯನ ಮಾಡುತ್ತಾರೆ. ನೀವು ಸರ್ವಗುಣ ಸಂಪನ್ನರು, ನಾನು ವಿಕಾರಿ ಪಾಪಿಯಾಗಿದ್ದೇನೆ. ಈಗ ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಅಂತಹವರನ್ನಾಗಿ ಅಂದರೆ ಲಕ್ಷ್ಮೀನಾರಾಯಣರನ್ನಾಗಿ ಮಾಡುತ್ತೇನೆ. ಆದ್ದರಿಂದ ಶ್ರೀಮತದಂತೆ ನಡೆಯಿರಿ. ಕಲ್ಪದ ಮೊದಲು ಹೇಗೆ ರಾಜಧಾನಿ ಸ್ಥಾಪನೆಯಾಯಿತೋ ಹಾಗೆಯೇ ಈಗಲೂ ಆಗುತ್ತದೆ ಎಂದು ನಿಮಗೆ ತಿಳಿದಿದೆ. ನೀವೂ ಸಹ ಪುರುಷಾರ್ಥಿಗಳಾಗಿದ್ದೀರಿ, ಇವರೂ ಸಹ ಪುರುಷಾರ್ಥಿಯಾಗಿದ್ದಾರೆ. ನನ್ನಲ್ಲಿ ಯಾವ ಶಕ್ತಿಯೂ ಇಲ್ಲ ಎಂದು ಈ ಬ್ರಹ್ಮ ಹೇಳುತ್ತಾರೆ. ನನಗಿಂತಲೂ ಜಾಸ್ತಿ ಶಕ್ತಿ ಈ ಮಕ್ಕಳಲ್ಲಿದೆ. ನಿಮ್ಮೆಲ್ಲರಿಗೂ ಜ್ಞಾನವನ್ನು ಸಹ ಈ ಮಕ್ಕಳೇ ನೀಡಿದರು. ನಂತರ ಯಾರು ನೀಡಿದರೋ ಅವರ ಮೂಲಕ ನೀವೆಲ್ಲರೂ ಬ್ರಹ್ಮನನ್ನು ಭೇಟಿಯಾಗಲು ಬರುತ್ತೀರಿ. ನಾನು ಯಾರನ್ನೂ ಭೇಟಿಯಾಗುವುದಿಲ್ಲ. ಇಷ್ಟು ಜನರೆಲ್ಲರನ್ನು ನೀವು ಮಕ್ಕಳೇ ಕರೆತಂದಿದ್ದೀರಿ ಅಲ್ಲವೇ? ಯಾರು ಸತ್ಯವಾದ ಸಹಯೋಗಿಗಳಾಗಿದ್ದಾರೆಯೋ ಅವರೇ ಉನ್ನತ ಪದವಿಯನ್ನು ಪಡೆಯುತ್ತಾರೆ. ಆದ್ದರಿಂದ ಯಾವ ಮನುಷ್ಯರನ್ನು ಸದ್ಗುರು ಎಂದು ಕರೆಯಲಾಗುವುದಿಲ್ಲ. ನಿಮಗೆ ಸದ್ಗುರು ಓದಿಸುತ್ತಾರೆ. ಅವರು ನಿರಾಕಾರರಾಗಿದ್ದಾರೆ, ಇವರು ಓದಿಸುವುದಿಲ್ಲ. ಯಾರು ತಮ್ಮನ್ನು ಗುರು ಎಂದು ಕರೆಸಿಕೊಳ್ಳುತ್ತಾರೆಯೋ ಅವರು ಮಹಾನ್ ಭ್ರಷ್ಟಾಚಾರಿಗಳಾಗಿದ್ದಾರೆ. ನಾಯಿ ಬೆಕ್ಕುಗಳೆಲ್ಲದರಲ್ಲೂ ಈಶ್ವರನಿದ್ದಾನೆ ಎಂದು ಹೇಳುತ್ತಾರೆ. ಹಾಗಾದರೆ ಅವರನ್ನು ಶ್ರೀ ಶ್ರೀ ಎಂದು ಕರೆಯಿರಿ. ಅಂದರೆ ಯಾರಿಗೆ ಭಗವಂತ ಅಂತ ನೀವು ಕರಿತಿದ್ದೀರಿ, ನಾಯಿ ಬೆಕ್ಕು ಎಲ್ಲದರಲ್ಲೂ ಪರಮಾತ್ಮ ಇದ್ದಾನೆ ಅಂತ ಹೇಳ್ತೀರಲ್ಲ, ಆ ನಾಯಿ ಬೆಕ್ಕುಗಳಿಗೂ ಶ್ರೀ ಶ್ರೀ ಅಂತ ಕರೀರಿ ಅಂತ ಪರಮಾತ್ಮ ಹೇಳ್ತಿದ್ದಾರೆ. ಕಲ್ಲು ಮಣ್ಣುಗಳೆಲ್ಲದರಲ್ಲೂ ಪರಮಾತ್ಮನಿದ್ದಾನೆ. ಸರಿ, ನಾಯಿ ಬೆಕ್ಕು ಕಲ್ಲು ಮಣ್ಣನ್ನು ನೆನಪು ಮಾಡುತ್ತಾರೆ. ಎಂತಹ ಮೂರ್ಖತನವಾಗಿದೆ. ಆಗ ತಂದೆ ಹೇಳುತ್ತಾರೆ, ಇವರು ದೊಡ್ಡದರಲ್ಲೂ ದೊಡ್ಡ ಅಸುರರಾಗಿದ್ದಾರೆ, ಅತಿ ದೊಡ್ಡ ಅಸುರರು. ಇವರ ಮೇಲೆಯೇ ಮತ್ತೆ ಅಸುರಿ ಜನರು ಬಲಿಹಾರಿಯಾಗುತ್ತಾರೆ, ಸತ್ಯನಾಶವಾಗಿ ಬಿಡುತ್ತದೆ. ಈಗ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಇದನ್ನು ಸಹಜ ನೆನಪು ಎಂದು ಕರೆಯಲಾಗುತ್ತದೆ. ಮದ್ಯವನ್ನು ಕುಡಿಯಿರಿ, ಈರುಳ್ಳಿಯೂ ತಿನ್ನಬಹುದು ಎಂದು ಮಹರ್ಷಿಗಳೂ ಹೇಳುತ್ತಾರೆ. ಅಂತಹ ಜನರು ನಡೆಯಲು ಹೇಗೆ ಸಾಧ್ಯ? ಅಂತಿಮದಲ್ಲಿ ಎಲ್ಲರೂ ಫೇಲ್ ಆಗುತ್ತಾರೆ. ನೀವು ಬ್ರಹ್ಮನ ಮಕ್ಕಳಾಗಿದ್ದೀರಿ. ಕುಮಾರ ಕುಮಾರಿಯರಂತೂ ಪವಿತ್ರವಾಗಿಯೇ ಇರುತ್ತಾರೆ. ಅಪವಿತ್ರತೆಯ ವಿಚಾರವೂ ಇಲ್ಲ. ದೃಷ್ಟಿಯು ಎಲ್ಲಿಗೂ ಹೋಗಬಾರದು. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವು ಕಲ್ಲು ಬುದ್ಧಿಯವರು ದಿವಾಳಿಯಾಗಿದ್ದೀರಿ. ಈಗ ಸಂಪನ್ನರಾಗಿರಿ. ನೀವು ವಿಶ್ವದ ಮಾಲೀಕರಾಗಲು ಇಲ್ಲಿಗೆ ಬಂದಿದ್ದೀರಿ, ಆಗಿದ್ದೀರಿ, ಖಂಡಿತ ಆಗುತ್ತೀರಿ, ಮತ್ತೆ ಆಗಬೇಕಿದೆ. ನಾನೇ ಎಲ್ಲರಿಗಿಂತ ಪಾವನನಾಗುತ್ತೇನೆ, ಮತ್ತೆ 84 ಜನ್ಮಗಳ ನಂತರ ಎಲ್ಲರಿಗಿಂತ ಪತಿತನಾಗುತ್ತೇನೆ ಎಂದು ಇವರು ಹೇಳುತ್ತಾರೆ. ತಂದೆಯಂತೂ ನೈಜ ವಿಷಯವನ್ನು ಹೇಳುತ್ತಾರೆ. ತಂದೆ ಸತ್ಯವಾಗಿದ್ದಾರೆ, ಅವರು ಎಂದೂ ಉಲ್ಟಾ ಹೇಳುವುದಿಲ್ಲ. ಮನುಷ್ಯರು ಈ ಎಲ್ಲ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀವು ಮಕ್ಕಳಿಲ್ಲದೆ ಮನುಷ್ಯರಿಗೆ ಹೇಗೆ ಗೊತ್ತಾಗುತ್ತದೆ? ಇವರನ್ನು ಬ್ರಹ್ಮ ಎಂದು ಹೇಗೆ ಕರೆಯುತ್ತಾರೆ? ಪರಮಾತ್ಮ ಇವರಲ್ಲಿ ಏಕೆ ಪ್ರವೇಶ ಮಾಡಿದರು ಎಂದು ಹೇಳುತ್ತಾರೆ? ಇದನ್ನು ಈಗ ನೀವು ಅರ್ಥ ಮಾಡಿಕೊಳ್ಳುತ್ತಿದ್ದೀರಿ. ಬ್ರಾಹ್ಮಣ ಕುಲವು ಎಲ್ಲಕ್ಕಿಂತ ಶ್ರೇಷ್ಠವಾಗಿದೆ, ಏಕೆಂದರೆ ತಂದೆ ಓದಿಸುತ್ತಾರೆ. ಬ್ರಾಹ್ಮಣರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ತಂದೆಯ ಮಕ್ಕಳಾದಿರಿ ಅಲ್ಲವೇ? ಆತ್ಮಿಕ ತಂದೆಯ ಮಕ್ಕಳು. ಯಾರಿಗೆ ತಂದೆ ಮಕ್ಕಳು ಮಕ್ಕಳು ಎಂದು ಹೇಳುತ್ತಾ ಓದಿಸುತ್ತಾರೆ, ಶ್ರೀಮತದಂತೆ ನಡೆಯುತ್ತಾ ಇರುತ್ತಾರೆ. ಶಿವಬಾಬಾ ಇವರಲ್ಲಿ ಕುಳಿತು ಮಾಡಿಸುತ್ತಿರುತ್ತಾರೆ. ಮಾಡಿ ಮಾಡಿಸುವಂಥವರು ಆಗಿದ್ದಾರಲ್ಲವೇ? ಏನು ಮಾಡುತ್ತಾರೋ ಅದನ್ನು ಮತ್ತೆ ಮಾಡಿಸುತ್ತಾರೆ. ಕೆಲವೊಂದು ಸ್ವಯಂ ಮಾಡುತ್ತಾರೆ, ಕೆಲವೊಂದು ಮಕ್ಕಳಿಂದ ಮಾಡಿಸುತ್ತಾರೆ.
ಪ್ರಾಕ್ಟಿಕಲ್ ಆಗಿ ಈಗ ನೀವು ತಿಳಿದುಕೊಳ್ಳುತ್ತಿದ್ದೀರಿ. ಬೇರೆ ಯಾವ ವಸ್ತುವೂ ಇಲ್ಲ. ಶರೀರವಂತೂ ಹಳೆಯದನ್ನೇ ತೆಗೆದುಕೊಳ್ಳಬೇಕಿದೆ. ಏಕೆಂದರೆ ವನವಾಸಿಯಾಗಿದ್ದಾರೆ. ನೀವೂ ಸಹ ವನವಾಸಿಗಳಾಗಿದ್ದೀರಿ. ವಾನಪ್ರಸ್ಥದಲ್ಲಿ ಹೋಗುವವರಾಗಿ ವಾನಪ್ರಸ್ಥ ಎಂದಾದರೂ ಹೇಳಿ ಅಥವಾ ವನವಾಸಿ ಎಂದಾದರೂ ಹೇಳಿ, ವಿಷಯ ಒಂದೇ ಆಗಿದೆ. ವಾಣಿಯಿಂದ ಆಚೆಗೆ ಹೋಗಿ ವಾಸ ಮಾಡುವುದಾಗಿದೆ. ಮದುವೆಯಲ್ಲಿ ವನವಾಸದಲ್ಲಿ ಕೂಡಿಸುತ್ತಾರೆ ಅಲ್ಲವೇ? ಸ್ವರ್ಗಕ್ಕೆ ಹೋಗಬೇಕಿತ್ತು, ಆದರೆ ಅವರು ಇನ್ನೂ ನರಕಕ್ಕೆ ಹೋಗುತ್ತಾರೆ. ದೊಡ್ಡ ಮನೆಯವರಾಗಿದ್ದರೂ ಸಹ ಅವರಿಗೆ ಹಳೆಯ ಬಟ್ಟೆ ಇತ್ಯಾದಿಗಳನ್ನು ಹಾಕಿಸಿ ವನವಾಸದಲ್ಲಿ ಕೂಡಿಸುತ್ತಾರೆ. ಕಾಡಿಗೆ ಹೋಗುವವರಿಗೂ ಸಹ ವನವಾಸಿ ಎಂದು ಹೇಳುತ್ತಾರೆ. ಆದ್ದರಿಂದ ತಂದೆ ಕ್ಲಿಯರ್ ಆಗಿ ತಿಳಿಸುತ್ತಾರೆ, ಅವರು ಎಲ್ಲಿಗೆ ಹೋಗುತ್ತಾರೆ, ನೀವು ಎಲ್ಲಿಗೆ ಹೋಗುತ್ತೀರಿ. ನೋಡಿ ಹೇಗೆ ತಿಳಿಸುತ್ತಾರೆ. ಇದನ್ನೇ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತದೆ. ಆತ್ಮವು ಮಾತನಾಡುತ್ತಿದೆ. ಆತ್ಮವು ಯಾವುದರಲ್ಲಿ ಮಾತನಾಡುತ್ತದೆ? ಪ್ರಾಣಿ ಇತ್ಯಾದಿಗಳಲ್ಲಿ ಮಾತನಾಡಲು ಸಾಧ್ಯವಿಲ್ಲ. ಖಂಡಿತವಾಗಿಯೂ ಮನುಷ್ಯರು ಬೇಕು. ನಾನಂತೂ ಸಂಪೂರ್ಣವಾಗಿ ಕ್ಲಿಯರ್ ಆಗಿದ್ದೇನೆ ಎಂದು ತಂದೆ ಸ್ವತಃ ಹೇಳುತ್ತಾರೆ. ನನ್ನಲ್ಲಿ ಯಾವುದೇ ಮಿಶ್ರಣ ಇಲ್ಲ. ನಾನು ಸದಾ ಪವಿತ್ರನಾಗಿಯೇ ಇದ್ದೇನೆ. ಅದಕ್ಕಾಗಿಯೇ ನನ್ನನ್ನು ಕರೆಯುತ್ತೀರಿ. ನಾನು ಇಡೀ ವಿಶ್ವದ ಅಕ್ಕಸಾಲಿಗನಾಗಿದ್ದೇನೆ. ಎಲ್ಲ ಧಾತುಗಳು ಮಿಕ್ಸ್ ಆಗಿ ಬಿಟ್ಟಿವೆ. ಈಗ ನಾನು ಆತ್ಮವನ್ನು ಕರಗಿಸಿ ಸಂಪೂರ್ಣ ಪವಿತ್ರವನ್ನಾಗಿ ಮಾಡುತ್ತೇನೆ. ನಾನು ದೋಬಿ ಆಗಿದ್ದೇನೆ. ಈಗ ನೀವು ಆತ್ಮವನ್ನು ಸಹ ತಿಳಿದುಕೊಂಡಿದ್ದೀರಿ. ಆತ್ಮವೇ ಎಲ್ಲವನ್ನೂ ಗ್ರಹಣ ಮಾಡುತ್ತದೆ. ಸತ್ಯಯುಗದಿಂದ ಹಿಡಿದು ಕಲಿಯುಗದವರೆಗೆ ಆತ್ಮವೇ ಪಾತ್ರವನ್ನು ಅಭಿನಯಿಸುತ್ತದೆ. 84 ಜನ್ಮಗಳ ಪಾತ್ರವಾಗಿದೆ. ಆತ್ಮ ಪವಿತ್ರವಾಗಿದ್ದರೆ ಶರೀರವೂ ಸಹ ಪವಿತ್ರ ಸಿಗುತ್ತದೆ. ಈ ಎಲ್ಲ ವಿಷಯಗಳನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಲ್ಲವೇ? ಚಿತ್ರ ಪ್ರದರ್ಶನಿಯಲ್ಲಿ ಯಾರಾದರೂ ಸ್ವಲ್ಪ ಸಮಯ ಬರುತ್ತಾರೆ, ಆಗ ಅವರೇನು ಅರ್ಥ ಮಾಡಿಕೊಳ್ಳುತ್ತಾರೆ? ಇದರಲ್ಲಿ ಸಮಯ ಬೇಕು. ಬಂದು ಅರ್ಥ ಮಾಡಿಕೊಳ್ಳಿ. ಮನುಷ್ಯರಿಂದ ದೇವತೆ ವಿಶ್ವದ ಮಾಲೀಕರಾಗಿ ಹೇಗೆ ಆಗಬಹುದು? ತಂದೆ ಹೇಳುತ್ತಾರೆ, ಹೇ ಆತ್ಮಗಳೇ, ನೀವು ಈಗ ಪವಿತ್ರವಾಗಿಲ್ಲ, ಅದಕ್ಕಾಗಿಯೇ ಪವಿತ್ರವಾಗಲು ಕರೆಯುತ್ತೀರಿ. ಈಗ ಮತ್ತೆ ಪಾವನವಾಗಬೇಕಿದೆ. ತಂದೆಯೇ ಮಕ್ಕಳು ಮಕ್ಕಳು ಎಂದು ಹೇಳುತ್ತಾ ತಿಳಿಸುತ್ತಿರುತ್ತಾರೆ. ನೀವು ಮಕ್ಕಳು ಮಕ್ಕಳು ಎಂದು ಹೇಳುವುದಿಲ್ಲವಷ್ಟೇ. ನೀವು ಪರಸ್ಪರ ಸಹೋದರ ಸಹೋದರರಾಗಿದ್ದೀರಿ.
ತಂದೆ ಮಕ್ಕಳೇ ಮಕ್ಕಳೇ ಅಂತ ಹೇಳಿ ಮಾತನಾಡಿದಾಗ ಬಾಬಾ ಹೇಳಿದ ಮಾತು ಮಕ್ಕಳ ಹೃದಯಕ್ಕೆ ತಟ್ಟನೆ ತಗಲುತ್ತದೆ. ನಾಚಿಕೆ ಆಗುವುದಿಲ್ಲವೇ ಎಂದು ತಂದೆ ಮಕ್ಕಳಿಗೆ ಹೇಳುತ್ತಾರೆ. ನೀವು ತಂದೆಯನ್ನು ನೆನಪು ಮಾಡಲು ಆಗುವುದಿಲ್ಲ. ಯೋಗ ಎಂಬ ಅಕ್ಷರವನ್ನು ಹೇಳಿದರೆ ಇವರು ಬಹಳ ಕಚ್ಚಾ ಇದ್ದಾರೆ ಎಂದು ಬಾಬಾ ತಿಳಿದುಕೊಳ್ಳುತ್ತಾರೆ. ಯೋಗ ಎಂಬ ಅಕ್ಷರವನ್ನು ಸನ್ಯಾಸಿಗಳು ಇತ್ಯಾದಿಯವರಿಂದ ಕೇಳಿದ್ದೀರಿ. ಅವರು ಹಠಯೋಗಿಗಳು, ಯೋಗ ಇತ್ಯಾದಿ ಮಾಡುತ್ತಾರೆ. ಭಾರತದಲ್ಲಿ ಯೋಗಕ್ಕಾಗಿ ಮನುಷ್ಯರು ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ಇಲ್ಲಿ ತಂದೆಯನ್ನು ನೆನಪು ಮಾಡಬೇಕಿದೆ. ನೀವು ಎಲ್ಲರಿಗೂ ಸಾಯುವುದನ್ನು ಕಲಿಸುತ್ತೀರಿ. ನಾವು ಬಾಬಾರವರ ಬಳಿ ಸಾಯುವುದನ್ನು ಕಲಿಯಲು ಹೋಗುತ್ತೇವೆ ಎಂದು ನಿಮಗೆ ಗೊತ್ತಿದೆ. ಆತ್ಮಗಳು ತಮ್ಮ ಶರೀರವನ್ನು ಬಿಟ್ಟು ಮನೆಗೆ ಹೋಗಬೇಕಿದೆ. ತಂದೆ ಬರುವುದೇ ಮರಣವನ್ನು ಕೊಡಲು. ಸನ್ಯಾಸಿ ಜನರು ಇಂತಹ ಶಿಕ್ಷಣವನ್ನು ಕೊಡಲು ಸಾಧ್ಯವಿಲ್ಲ. ಸಾವು ಯಾರಿಗೆ ಇಷ್ಟವಾಗುತ್ತದೆ? ಬಹಳ ಕಷ್ಟವಿದೆ, ನಾವು ಈಗ ಬೇಗ ಬೇಗ ಹೋಗೋಣ ಎಂದು ನೀವು ಪ್ರಯತ್ನಿಸುತ್ತೀರಿ. ಆದರೆ ಕರ್ಮಾತೀತ ಸ್ಥಿತಿ ಇಲ್ಲದೆ ಹೋಗಲು ಸಾಧ್ಯವಿಲ್ಲ. ಬುದ್ಧಿಯಲ್ಲಿ ಕರ್ಮಾತೀತ ಸ್ಥಿತಿಯನ್ನು ಪಡೆದುಕೊಂಡು ನಾವು ಮನೆಗೆ ಹೋಗೋಣ. 84 ಜನ್ಮಗಳು ಅಲೆದಾಡಿದ್ದೇವೆ, ಈಗ ಬೇಗ ಹೋಗೋಣ. ತಲೆಯ ಮೇಲೆ ಹೊರೆ ಬಹಳಷ್ಟಿದೆ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ತುಕ್ಕು ಬಿಟ್ಟು ಹೋಗುತ್ತದೆ. ಜ್ಞಾನದಲ್ಲಿ ಬಂದ ನಂತರ ಪಾಪ ಮಾಡಿದರೆ ಅದರ 100 ಪಟ್ಟು ದಂಡವಾಗುತ್ತದೆ. ತಂದೆಯನ್ನು ನಿಂದಿಸುವವರಿಗೆ ಎಲ್ಲಿಯೂ ನೆಲೆ ಸಿಗುವುದಿಲ್ಲ. ಅಂತಹ ಪಾಪಗಳನ್ನು ಮಾಡುತ್ತಾರೆ. ಮುಖ್ಯ ವಿಷಯ ವಿಕಾರದ್ದಾಗಿದೆ. ಇತರರನ್ನೂ ಸಹ ವಿಕಾರದಲ್ಲಿ ದೂಡುತ್ತಾರೆ. ಆಗ ಪಾಪವು ಬಹಳ ಏರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮತ್ತೆ ಸಿಕ್ಕಿರುವ ಮಕ್ಕಳಿಗೆ ಆತ್ಮಿಕ ತಂದೆ ಮತ್ತು ದಾದಾರವರ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ನಷ್ಟೋಮೋಹಿ ಭವ. ನಷ್ಟಮೋಹಿಯಾಗುವ ಸಹಜ ಯುಕ್ತಿ ಯಾವುದು? ಸದಾ ತಮ್ಮ ಮನೆಯ ಸ್ಮೃತಿಯಲ್ಲಿರಿ. ಆತ್ಮದ ಸಂಬಂಧದಿಂದ ನಿಮ್ಮ ಮನೆ ಪರಮಧಾಮವಾಗಿದೆ ಮತ್ತು ಬ್ರಾಹ್ಮಣ ಜೀವನದ ಸಂಬಂಧದಿಂದ ಸಾಕಾರ ಸೃಷ್ಟಿಯಲ್ಲಿ ಮಧುಬನವೂ ನಿಮ್ಮ ಮನೆಯಾಗಿದೆ. ಏಕೆಂದರೆ ಬ್ರಹ್ಮಬಾಬಾರವರ ಮನೆ ಮಧುಬನವಾಗಿದೆ. ಲೌಕಿಕ ಮನೆಯನ್ನು ಆಫೀಸ್ ಎಂದು ತಿಳಿದುಕೊಳ್ಳಿ ಮತ್ತು ಈ ಎರಡು ಮನೆಗಳು ಸ್ಮೃತಿಯಲ್ಲಿದ್ದರೆ ನಷ್ಟೋಮೋಹಿ ಆಗುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.